ನಮ್ಮ ಪ್ರೀತಿಯ ಹುಣಸೂರು, ನನ್ನ ವಂದನೆಗಳು. ಇವತ್ತು ಬಂದು ಡಿ ಡಿ ಟಾಸ್ಕ್ ಅನ್ನೋದು ಫಿಲಮು ಓಪನ್ ಆಗಿದೆ, ಶುರು ಆಗಿದೆ. ಹಾಗಾಗಿ ಇವತ್ತು ಹುಣಸೂರಲ್ಲಿ ಲೀಲಾ ಟಾಕೀಸ್ ಅಲ್ಲಿ ನಡೀತಾರಂತಹ ಟಾಸ್ಕ್ ಪಿಕ್ಚರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾ ಬಹಳ ಒಳ್ಳೆ ಫಿಲಮು. ಹಾಗಾಗಿ ನಮ್ಮ ಡಿ ಎಸ್ ಪಿ ಸಾಹೇಬ್ರ ಮಗ ನಡೆಸಿರೋದಂಥದ್ದು ಹೊಸ ಯುವಕ, ಇನ್ನ ಯೂತ್ ಅವ್ರು ಇನ್ನ ಮುಂದೆ ಬರ್ಬೇಕು. ಫಿಲಮ್ ಎಲ್ಲರೂ ನೋಡಿ. ಆದ್ರೆ ಮೇನ್ ಆಗಿ ಹೇಳ್ಬೇಕು ಅಂತಂದ್ರೆ ಹೈಕೋರ್ಟ್ ಲಾಯರು ಪ್ರಶಾಂತ್ ಮೆತ್ತಲ್ ಅವರು ನಮಗೆ ಈ ಸಂದೇಶನ ನೈಟ್ ಫೋನ್ ಮಾಡಿ ಹೇಳಿದ್ರು. ಅವ್ರು ಎಲ್ಲೇ ಹೊರದೇಶ ಇದ್ರು, ಬೇರೆ ಬೇರೆ ದೇಶ ಇದ್ರು ಸಹ ಜನ ಜನಕ್ಕೋಸ್ಕರವಾಗಿ ಬಹಳನೇ ತ್ಯಾಗ ಮಾಡ್ತಾರೆ. ಇನ್ನೊಬ್ರು ಒಳ್ಳೇದಾಗ್ಬೇಕಂದ್ರೆ ಅವ್ರ ಉದ್ದೇಶ. ಅವ್ರು ಫೋನ್ ಮಾಡಿದ್ಮೇಲೆ ನಾನು ಒಂದು ನೂರು ಜನಕ್ಕೆ ಟಿಕೆಟ್ ಅನ್ನ ವಿತರಣೆ ಮಾಡ್ತಿದ್ದೀನಮ್ಮ, ನೀವು ಒಂದು ನೂರು ಜನಕ್ಕೆ ಟಿಕೆಟ್ ಒಂದು ಇದ್ ಮಾಡಿ ಫ್ರೀ ತೋರಿಸ್ಬೇಕು ಅಂತ ಹೇಳಿದ್ದಕ್ಕೆ ನಾನು ನೂರು ಜನ ಅಲ್ಲ, ಇವತ್ತು ಇನ್ನೂರು ಜನ ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಪ್ರೀತಿಯಿಂದ ನೋಡ್ಬೇಕಂತ ಬಂದಿದ್ದಾರೆ. ಈ ಫಿಲಂ ನೋಡಿ. ಈ ಫಿಲಂ ಉದ್ದೇಶ ಏನಪ್ಪಾ ಅಂತಂದ್ರೆ ಮಕ್ಕಳು ನೋಡಂತ ಫಿಲಮು, ಹೋದ ಮಕ್ಕಳು ನೋಡ್ಲೇಬೇಕಂತ ಫಿಲಮು. ಅದು ತಿಳ್ಕೊಳ್ಳೋದು ತುಂಬಾ ಇದೆ, ತುಂಬಾ ಬಹಳ ಚೆನ್ನಾಗಿದೆ. ನಾನು ಎರಡು ಬಾರಿ ಹಾಗೆ ನೋಡಿದ್ದೀನಿ, ಮತ್ತೆ ಇದು ಮೂರನೇ ಬಾರಿ ಬಂದಿರೋದು. ಈಗ ಅದು ಎಲ್ಲಾ ಜನರು ಬರ್ತಾ ಇದ್ದಾರೆ, ಫಿಲಂ ಚೆನ್ನಾಗಿ ನಡೀತಾ ಇದೆ. ಇನ್ನೂ ಚೆನ್ನಾಗಿ ನಡೆಸಿ ಇದು ಇವ್ರನ್ನ ನಮ್ಮ ಇನ್ನೂ ಯೂತ್ ಅವ್ರು ಮುಂದೆ ಬರ್ಬೇಕಂದ್ರೆ ನಮ್ಮ ಉದ್ದೇಶ. ಒಳ್ಳೇದಾಗ್ಲಿ.
ಮೇಡಮು ಫ್ರೀ ಟಿಕೆಟ್ ಕೊಟ್ಟಿದ್ದಾರೆ, ಫೋನ್ ಮಾಡು. ಫೋನ್ ಮಾಡಲ್ಲ, ಫೋನ್ ಮಾಡಿ ಫ್ರೀ ಟಿಕೆಟ್ ಕೊಡ್ತಾರೆ.
ಎಲ್ಲ ಬುಕ್ಕಿಂಗ್ ಆಗಿತ್ತು, ಅವ್ರ ಕಡೆಯಿಂದ ನಮಗೂ ಫ್ರೀಯಾಗಿ ಫಿಲಮ್ ತೋರ್ಸವ್ರೆ. ಅಕ್ಕ, ಅಕ್ಕಂಗೆ thanks.
Thank you thank you. ಹೀಗೆ ಬಂದು ಎಲ್ಲರೂ ಫಿಲಂ ನೋಡಿ, ನಿಮ್ ಫ್ರೆಂಡ್ಸ್ ಹೇಳಿ.
ಚೆನ್ನಾಗಿದೆ, ಬನ್ನಿ ಸರ್, ಎಲ್ಲರೂ ಬನ್ನಿ ನೋಡಿ, ಫಿಲಮ್ ಚೆನ್ನಾಗತ್ತೆ.
ಫೈಟು ಚೆನ್ನಾಗಿತ್ತು, ತುಂಬಾ ಸಖತ್ತಾಗಿ ಐತೆ. ಅದು ಜೀವ ಉಳ್ಸಕ್ಕೇನೆ ಈ ತರ ಪಿಕ್ಚರ್ ಚೆನ್ನಾಗಿ ಮಾಡಿದ್ದಾರೆ. ನೋಡಕ್ಕೆ ತುಂಬಾ ಒಬ್ರಿಗಿಂದ ಒಬ್ರಿಗೆ ಸಪೋರ್ಟ್ ಐತೈತೆ. ಜೀವನ ಉಳ್ಸಕ್ಕೆ ಈ ತರ ನ್ಯಾಯಕ್ಕೆ ಅನ್ಯಾಯಕ್ಕೆ ತುಂಬಾ ಚೆನ್ನಾಗೈತೆ ಪಿಕ್ಚರ್, ನೋಡ್ಬೋದು ಆರಾಮಾಗಿ. Thanks.
ಇದು ವಂಡರ್ಫುಲ್ ಮೂವಿ. ಬಂದು ವಾಚ್ ಮಾಡಿ ಈ ಮೂವಿನ. ಮಕ್ಳಿಗೂ ಸಹ ಈ ಮೂವಿನ ವಾಚ್ ಮಾಡಕ್ ಹೇಳಿ. ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ ಈ ಮೂವಿ. ತಿಳ್ಕೊಬೇಕಾಗಿ ತುಂಬಾ ವಿಷಯ ಇದೆ. ಎಲ್ಲರೂ ಬನ್ನಿ.
ಪೇರೆಂಟ್ಸ್ ಎಲ್ಲ ಮಕ್ಕಳನ್ನ ಕರ್ಕೊಂಡ್ ಬನ್ನಿ.
ಪೇರೆಂಟ್ಸ್ ಎಲ್ಲ ಮಕ್ಳು ಕರ್ಕೊಂಡ್ ಬನ್ನಿ.